Planet ಪ್ರಸ್ತುತಪಡಿಸುತ್ತದೆ ಭೂಮಿ ಪವರ್. ಭೂಮಿ ಪವರ್ ಒಂದು ಜೈವಿಕ ಹರಳು ರೂಪದ ಗೊಬ್ಬರವಾಗಿದೆ. ಇದು ಬೆಳೆಗಳ ವೃದ್ಧಿ ಮತ್ತು ಬೆಳವಣಿಗೆಗೆ ಸಹಕಾರಿಯಾಗುತ್ತದೆ. ಭೂಮಿ ಪವರ್ ಹ್ಯೂಮಿಕ್ ಆಮ್ಲ, ಅಮೈನೋ ಆಮ್ಲ, ವಿಟಮಿನ್ಸ್, ಸೂಕ್ಷ್ಮ ಜೀವಿಗಳ ಪ್ರಮುಖ ಮತ್ತು ಸೂಕ್ಷ್ಮ ಪೌಷ್ಟಿಕಾಂಶಗಳ ಒಂದು ಮಿಶ್ರಣವಾಗಿದೆ. ಇದರಲ್ಲಿ ಬಳಸಿರುವ ತಂತ್ರಜ್ಞಾನವು ಬೆಳೆಗಳಿಗೆ ವಿವಿಧ ಹಂತದಲ್ಲಿ ಅವಶ್ಯವಿರುವ ಪೌಷ್ಟಿಕಾಂಶಗಳ ದೀರ್ಘಕಾಲದ ಲಭ್ಯತೆಯನ್ನು ಖಾತ್ರಿಗೊಳಿಸುತ್ತದೆ. ಈ ತಂತ್ರಜ್ಞಾನವು ಸಸ್ಯಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಬಹಳ ಪರಿಣಾಮಕಾರಿಯಾಗಿದೆ. ಭೂಮಿ ಪವರ್ನಲ್ಲಿರುವ ಹ್ಯೂಮಿಕ್ ಆಸಿಡ್ ಸಸ್ಯಗಳ ಬೆಳವಣಿಗೆ, ಅಭಿವೃದ್ಧಿ ಮತ್ತು ಜೈವಿಕ ಅಂಶದ ಕೊರತೆ ಇರುವ ಭೂಮಿಗೆ ಇದು ಲಾಭದಾಯಕವಾಗುತ್ತದೆ. ಇದು ಬೆಳೆಗಳು ಪೌಷ್ಟಿಕಾಂಶಗಳನ್ನು ಸ್ವೀಕರಿಸುವ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಮಣ್ಣಿನಲ್ಲಿ ಲಭ್ಯವಿರುವ ಪೌಷ್ಟಿಕಾಂಶಗಳನ್ನು ಬಿಡುಗಡೆಗೊಳಿಸಿ ಸಸ್ಯಗಳಿಗೆ ಒದಗಿಸಲು ಸಹಾಯ ಮಾಡುತ್ತದೆ. ಹ್ಯೂಮಿಕ್ ಆಸಿಡ್ ಇದರ ನಿರಂತರ ಉಪಯೋಗವು ರಾಸಾಯನಿಕ ಗೊಬ್ಬರಗಳ ಅವಶ್ಯಕತೆಯನ್ನು ಕಡಿಮೆಗೊಳಿಸುತ್ತದೆ. ಇದು ರಾಸಾಯನಿಕ ಗೊಬ್ಬರಗಳ ಬಳಕೆಯಿಂದಾಗಿರುವ ಪಿಎಚ್ ಅಸಮತೋಲನವನ್ನು ಸರಿಪಡಿಸಲು ಸಹಾಯ ಮಾಡುತ್ತದೆ. ಇದು ಮಣ್ಣನ್ನು ಮೃದುವಾಗಿಸಿ ನೀರು ಹೀರುವಿಕೆಯನ್ನು ಹೆಚ್ಚಿಸುತ್ತದೆ ಮತ್ತು ಬೇರುಗಳ ಬೆಳವಣಿಗೆಗೆ ಸಹಾಯಕಾರಿಯಾಗಿದೆ. ಭೂಮಿ ಪವರ್ನಲ್ಲಿ ಲಭ್ಯವಿರುವ ಪೌಷ್ಟಿಕಾಂಶ ತತ್ವಗಳು, ಅಮೈನೋ ಆಸಿಡ್ ಮತ್ತು ವಿಟಮಿನ್ಗಳು ಕೆಲ ತರಹದ ಕಾರ್ಯಗಳನ್ನು ಮಾಡುತ್ತದೆ. ಜೈವಿಕ ಚಟುವಟಿಕೆಯನ್ನು ಹೆಚ್ಚಿಸುವುದು, ಸಸ್ಯಗಳಲ್ಲಿ ಜೈವಿಕ ಮತ್ತು ಅಜೈವಿಕ ಒತ್ತಡವನ್ನು ಕಡಿಮೆಗೊಳಿಸುವುದು, ಇಂಗಾಲ ಮತ್ತು ಸಾರಜನಕದ ಅನುಪಾತವನ್ನು ಸರಿಗೂಡಿಸುವುದು, ಮಣ್ಣನ್ನು ಮೃದು ಮಾಡುವುದು, ಬೀಜದ ಮೊಳಕೆಯನ್ನು ಖಚಿತಗೊಳಿಸುವುದು. ಭೂಮಿ ಪವರ್ನಲ್ಲಿರುವ ಸೂಕ್ಷ್ಮ ಜೀವಿಗಳು ಪೌಷ್ಟಿಕ ತತ್ವಗಳನ್ನು ಕರಗಿಸಿ ಸಸ್ಯಗಳಿಗೆ ಲಭ್ಯವಾಗಿಸುತ್ತದೆ. ನೀವು ಸಹ ನಿಮ್ಮ ಭೂಮಿಯನ್ನು ಆರೋಗ್ಯಕರ, ಮೃದು ಮತ್ತು ಸಸ್ಯಗಳ ಬೆಳವಣಿಗೆಗೆ ಅನುಕೂಲಕರವಾಗಿರಿಸಲು ಬಯಸಿದಲ್ಲಿ ಭೂಮಿ ಪವರನ್ನು ಉಪಯೋಗಿಸಿ ಬೆಳೆಗಳ ಏಕಪ್ರಮಾಣ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಪಡೆಯಿರಿ. ಭೂಮಿ ಪವರನ್ನು ಎಕರೆಗೆ ನಾಲ್ಕು ಕೆಜಿ ಪ್ರಮಾಣದಲ್ಲಿ ಕಡೆಯ ಉಳಿಮೆಯ ಸಮಯದಲ್ಲಿ ಬಳಸುವುದು. ಭೂಮಿ ಪವರ್ ಶಕ್ತಿ ಅಪಾರ, ಇದುವೇ ಆರೋಗ್ಯಕರ ಮಣ್ಣಿನ ಸಂಸಾರ.